ವಿಧಾನಸೌಧದಲ್ಲಿ ಗರ್ಜನೆ ಮಾಡ್ತಿದ್ದಾರೆ ವಜಾ ಮಾಡ್ಬೇಕು ಸರ್ಕಾರ ಅಂತ ಹೇಳಿ ಹೋಗ್ಬೇಕು ಏನು ಗರ್ಜನೆ ಏನು ಮಾಡ್ತಾರೆ ಸರ್ಕಾರ ವಿರೋಧಿ ರಾಷ್ಟ್ರ ವಿರೋಧಿ ಕೆಲಸ ಮಾಡ್ತಾರೆ ಇನ್ನೇ ರಾಜಕೀಯ ನಿಯೋಗ ಬಿಟ್ಟು ಕೊಟ್ಟು ಬಿ ಜೆ ಪಿ ಹೇಳಿದ್ದಾರೆ ಈಗ ಮುಖ್ಯಮಂತ್ರಿಯವರು ನೇರವಾಗಿ ಹೇಳಿದ್ದಾರೆ ನಮ್ಮ ಇನ್ವೆಸ್ಟಿಗೇಷನ್ ನಡೆಸಿದ್ದಾರೆ ಸೊ ಇನ್ವೆಸ್ಟಿಗೇಷನ್ ನಡೀಲಿಕ್ಕೆ ಅವ್ರಿಗೆ ಪರಿಸ್ಥಿತಿ ನಾವೇನು ಮಾಡೋಣ ಈಗ ನಾವೊಂದು ಕೇಳ್ಬೋದಲ್ಲ ಅವ್ರಿಗೆ ಎನ್ ಐ ಕೇಸ್ ಆಗಿತ್ತು ಇದರಲ್ಲಿ ವಿಶೇ ವಿಶೇಷವಾಗಿ ಏನು ನಮ್ಮ ಈ ಪುಲ್ವಾಮಾ ಕೇಸ್ನಲ್ಲಿ ಅವರೇ ಚಾರ್ಜ್ ಶೀಟ್ ಇದೆ ಯಾರ್ದು ಎನ್ ಐ ಎಲ್ದೇ ಚಾರ್ಜ್ ಶೀಟ್ ಇದೆ ಆ ಚಾರ್ಜ್ ಶೀಟ್ನಲ್ಲಿ ಇಪ್ಪತ್ತು ಜನರ ಹೆಸರು ಇಲ್ಲಿವರೆಗೆ ಬರೀ ಐದು ಜನ ಐದು ಜನಕ್ಕೆ ಮಾತ್ರ ಕಂಡು ಹಿಡಿದ್ರೆ ಇನ್ನು ಹದಿನೈದು ಜನಕ್ಕೆ ಕಂಡು ಐದು ವರ್ಷ ಆಯಿತು ಇದ್ರ ಬಗ್ಗೆ ಏನು ಚರ್ಚೆ ಮಾಡುವ ಸರ್ಕಾರ ಇದೆ ಅಲ್ಲಿ ಏನಾಗಿದೆ ಡೆಫಿನೆಟ್ಲಿ ಆಗಿ ಸರ್ಕಾರ ಕೇಸ್ ತೊಗೊಂಡಿದೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಇನ್ವೆಸ್ಟಿಗೇಷನ್ ನಡೀತೀನಿ ಮುಂಚೆನೇ ಸರ್ಕಾರ ವಜಾ ಮಾಡ್ಬೇಕಂದ್ರೆ ಮತ್ತು ಅವ್ರ ಕಾಲದಲ್ಲಿ ಅದು ಆರ್ ಡಿ ಎಕ್ಸ್ ಬಂತಲ್ಲ ಒಳಗಡೆ ಅವಾಗೇನು ಸರ್ಕಾರ ವಜಾ ಮಾಡೋದು ಬೇಡ ಅವ್ರ ಕಾಲದಲ್ಲಿ ಆರ್ ಡಿ ಎಕ್ಸ್ ಒಳಗಡೆ ಬಂತಲ್ಲ ಈ ದೇಶದಲ್ಲಿ ಅವಾಗೇನು ಸರ್ಕಾರ ವಜಾ ಮಾಡೋದು ಬೇಡ ಆರ್ ಡಿ ಎಕ್ಸ್ ಹೆಂಗೆ ಬಂತು ಅದು ಒಂದಲ್ಲ ಎರಡಲ್ಲ ಮೂರಲ್ಲ ಮುನ್ನೂರು ಕೆ ಜಿ ಆರ್ ಡಿ ಎಕ್ಸ್ ಬಂತಲ್ಲ ಮತ್ತು ಅದು ಹೆಂಗೆ ಮಾಡೋದು ಈಗ ಮುನ್ನೂರು ಕೆ ಜಿ ಆರ್ ಡಿ ಎಕ್ಸ್ ಈ ದೇಶದ ಒಳಗಡೆ ಬಂತಲ್ಲ ಮತ್ತು ಅದು ಹೆಂಗೆ ಒಳಗಡೆ ಬಂತು ಅದು ಕಾರಣ ಯಾರು ಅದು ಕಾರಣ ಯಾರು ಮತ್ತೆ ಅವಾಗ ಯಾಕೆ ರಾಜೀನಾಮೆ ಕೇಳಿಲ್ಲ ಅವರು ಪ್ರಧಾನಮಂತ್ರಿ ರಾಜೀನಾಮೆ ಕೇಳಬೇಕಾಗಿತ್ತಲ್ಲ ಅವಾಗ ಅವರು ಬೇಡ ಅಟ್ಲೀಸ್ಟ್ ಡಿಫೆನ್ಸ್ ಮಿನಿಸ್ಟರ್ದನ್ನ ಕೇಳಬೇಕಲ್ಲ ರಾಜೀನಾಮೆ ಆಯ್ತು ರೀ ಮತ್ತೆ ನೀವು ಪತ್ರ ನೀವು ಪತ್ರಕರ್ತರು ಕೇಳಬೇಕಾಗಿತ್ತ ಮತ್ತೆ ಇದು ಉಲ್ಟಾ ಕೇಳ್ರಿ ಅವರಿಗೆ ನೀವು ಅವ್ರು ನಮಗೀಗ ರಾಜೀನಾಮೆ ಕೇಳ್ತಾ ಇದಾರೆ ಅವಾಗ ಯಾಕೆ ರಾಜೀನಾಮೆ ಕೇಳಿಲ್ಲ ಅಂತ ಹೇಳ್ಬೇಕಲ್ಲ ಇದ್ರ ಜೊತೆಗೆ ಮೊನ್ನೆ ಒಂದು ಮಂಡ್ಯದಲ್ಲಿ ಕೂಡ ಇದೇ ರೀತಿ ಇದೆ ಕೇಸರಿ ಶಾಲ್ ಹಾಕೊಂಡದವರು ಪಾಕಿಸ್ತಾನ ಜಿಂದ ಬಂದಿರೋದ ಜಾಲತಾಣದಲ್ಲಿ ನಡೀತೀಯಲ್ವಾ ನೋಡಿಲ್ವ ನೀವು ಅದು ನೋಡಿರಲ್ಲ ತಾವು ಅಂತ ನೋಡಿರಲ್ರಿ ಮತ್ತೆ ಪ್ರಶ್ನೆ ಕೇಳಬೇಕಲ್ಲ ನೀವ್ ಯಾರಿಗೆ ಕೇಳಿದ್ರೀ ಕೇಳಿದ್ರೆ ಮತ್ ಅದ್ರ ಬಗ್ಗೆ ಹೋರಾಟ ಮಾಡಬೇಕಲ್ಲ ಅವ್ರೆಲ್ ಬೀದಿ ಹೇಳಿದ್ರು ಹೋರಾಟ ಮಾಡಬಹುದಲ್ಲ ಅದಕ್ಕೆ ಅದ್ರ ಬಗ್ಗೆನೂ ಕೂಗ್ಬಹುದಾಗಿತ್ತಲ್ಲ ಅಸೆಂಬ್ಲಿ ಯಾಕೆ ಹೋಗ್ತಾ ಇಲ್ಲ ಮತ್ ಅದಕ್ಕೆ ಅದ್ರಲ್ಲಿ ಕೂಡ ಕೂಗ್ಬಹುದಲ್ಲ ಅಸೆಂಬ್ಲಿ ಅದ್ರ ಬಗ್ಗೆನೂ ಕೂಗ್ಬಹುದಾಗಿತ್ತು ಅದ್ರ ಬಗ್ಗೆ ಯಾಕೆ ಹೋಗ್ತಲ್ಲ ಕೇಸರಿ ಶಾಲೆ ಹಾಕೊಂಡು ಪಾಕಿಸ್ತಾನ ಜಿಂದಾ ಬಂದ ಕೂಗಿದ್ರೆ ನಡೀತಾ ಅಂದ್ರೆ ಕೇಸರಿ ಶಾಲ ಹಾಕೊಂಡು ಮಂಡ್ಯದಲ್ಲಿ ಮನೆ ಹಾಕ್ತಕ್ಕಂತ ನಾನು ಜಾಲತಾಣದಲ್ಲಿ ನೋಡಿರ್ತಕ್ಕಂಥದ್ದು ಅವರು ಕೆ ಪಾಕಿಸ್ತಾನ್ ಜಿಂದಾಬಾದ್ನ ಕೂಗಿದ್ರು ಅದರ ಬಗ್ಗೆ ಏನು ಹೋರಾಟ ಇಲ್ಲ ಬಿಜೆಪಿಯವ್ರದ್ದು ಅಂತ ಈ ದೇಶದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಪಾಕಿಸ್ತಾನ ಜಿಂದಾಬಾದ್ನ ಕೂಗಿರ್ತಕ್ಕಂಥ ಎಷ್ಟು ಹಗರಣಗಳು ಎಷ್ಟು ಪ್ರಕರಣಗಳು ಇದ್ದಾವೆ ಎಷ್ಟು ಜನಕ್ಕೆ ಬಂಧಿಸಿದ್ದಾರೆ ಅದು ಇನ್ವೆಸ್ಟಿಗೇಷನ್ ನೋಡಿದ್ರೆ ಪ್ಲಾಂಟೆಡ್ ಅಂತ ಭಾಳಷ್ಟು ಜನ ಕಂಡಿದೆ ಇದು ಸರ್ಕಾರ ಯಾರಿಗೆ ನಾವು ಇಲ್ಲಿ ಸೇವ್ ಮಾಡ್ತಕ್ಕಂಥದ್ದೆಲ್ಲ ಯಾರು ಪರವಾಗಿಲ್ಲ ಯಾರೇ ಮಾಡಿದರೆ ಕಾನೂನು ಪ್ರಕಾರವಾಗಿ ಕ್ರಮ ತಗೊಳ್ತೀವಿ ಸರಿಕಾ ಧಾರ್ಮಿಕ ದತ್ತಿ ಮಸೂದೆ ವಾಪಸ್ ಪಡಲಿಕ್ಕೆ ಅದಕ್ಕೆ ಸರ್ಕಾರ ಉತ್ತರ ಕೊಟ್ಟಿದೆ ಅಲ್ಲ ರಾಜ್ಯಪಾಲರಿಗೆ ಮತ್ತೊಂದು ಊಟ ಕೊಡಲಿಲ್ಲ ಕೂಡಲೇ ಅದಕ್ಕೇನಿದೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವ್ರು ಕೇಳೋಕೆ ಇದೆ ಕೇಳಿ ನಾವೇನು ತಪ್ಪೇನು ಮಾಡಿದ್ದೀವಿ ಅದರಲ್ಲಿ ಸರ್ ಸರ್ಕಾರ ಏನು ಉತ್ತರ ಕೊಟ್ಟಿದೆ ಸಂಬಂಧಪಟ್ಟ ಸಚಿವರು ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ಜಾತಿ ಖಂಡಿತ ವರದಿ ಸಾಕಷ್ಟು ವಿರೋಧ ಮಾಡ್ತಾರೆ ಮತ್ತು ಇವರು ಬಿಜೆಪಿಯವರ ತಿರಸ್ಕಾರ ಮಾಡಬೇಕು ಒಂದು ಸರಿ ಇಲ್ಲ ನ್ಯಾಯ ಸಿಕ್ಕಿಲ್ಲ ಎಲ್ಲ ಅಲ್ಲ ನೋಡ್ಲಾರಕ್ಕಿಂತ ಮುಂಚೆ ಗುರುತಾಗಿ ಇವರು ನೋಡಿದಾರೆ ಇವರು ಯಾರನ್ನು ಸಲ್ಲಿದೆ ಎಲ್ಲ ಸಲ್ಲಿಸಿ ವರದಿ ಇಲ್ಲಿದೆ ಅಲ್ಲ ವರದಿ ಎಲ್ಲಿದೆ ವರದಿ ಇನ್ನ ಬರಬೇಕಲ್ಲ ಟೇಬಲ್ ಆಗಿ ಸರ್ಕಾರಕ್ಕೆ ಬರಬೇಕು ರಾಜ್ಯ ಜನ ಗುರುತಾಗಬೇಕು ಅದ್ರ ಮೇಲೆ ಮಾಡ್ಲಿ ಸರ್ ನೀವ್ರೇಳ್ಬೇಕು ನಮ್ನು ಕೇಳ್ತಾರೆ ಹಿಂಗೆ ಕೇಳ್ರಿ ಸರ್ ಇನ್ನ ವರದಿ ಬಂದಿಲ್ಲ ಬಂದಲ್ಲ ನೀವ್ಯಾಕೆ ಹಿಂಗ್ ಮಾತನಾಡ್ತೀರ ಅಂತ ಕೇಳ್ತಾರೆ ಅವರಿಗೆ ಅವ್ರಿಗೆ ಕೇಳಿ ಯಾವಾಗ ಗೊತ್ತಾಗತ್ತೆ ಅವ್ರು ಕೇಳೋದಲ್ಲ ಕೇಳಿಸ್ಕಂತಾರೆ ನಮಗೆ ಬಂದು ಕೇಳ್ತಾರೆ ಇನ್ನು ವರದಿನೇ ಟೇಬಲ್ ಆಗಿಲ್ಲ ವರದಿ ಅಂತೂ ಸರ್ಕಾರಕ್ಕೆ ಮುಟ್ಟದಿಲ್ಲ ನನಗೆ ಗೊತ್ತಿಲ್ಲ ಮಾಹಿತಿ ಇಲ್ಲ ನಮ್ ಕೈಯಾಗ ಬಂದು ವರದಿ ಮೇಲೆ ಅದ್ರ ಮೇಲೆ ಅದು ಹೇಳ್ಬೋದು ಸರಿ ಇದೆಯೋ ತಪ್ಪಿದೆ ಅಂತ ಹೇಳ್ತಕ್ಕಂಥ ಅಧಿಕಾರ ಎಲ್ಲರಿಗಿದೆ ಬೆಂಗಳೂರಿನಿಂದ ಮಂಗಳೂರು ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ